ಕೃಷಿ ಪಂಪ್ಗಳಿಗೆ ಆಧಾರ್ ಜೋಡಣೆ ಮಾಡಬೇಡಿ ಅಂತ ಹೇಳಿ ಉಡುಪಿ ಜಿಲ್ಲಾ ಕೃಷಿಕ ಸಂಘ ಒಂದು ಕಡೆ. ಕೃಷಿ ವಿದ್ಯುತ್ ಪಂಪ್ಗಳಿಗೆ ಕೃಷಿಕರು ಕಡ್ಡಾಯವಾಗಿ ತಮ್ಮ ಆಧಾರ್ ಜೋಡಣೆ ಮಾಡಬೇಕೆಂದು MESCOM ತರಾತುರಿಯಲ್ಲಿ ನೀಡಿರುವ ಆದೇಶವನ್ನ ಉಡುಪಿ ಜಿಲ್ಲಾ ಕೃಷಿಕ ಸಂಘ ವಿರೋಧಿಸಿದ್ದು, ಇದು ಅನ್ನದಾತರ ವಿದ್ಯುತ್ ಸಮಸ್ಯೆಗಳನ್ನ ಮತ್ತಷ್ಟು ಹೆಚ್ಚಿಸಲಿದೆ ಅಂತ ಟೀಕಿಸಿದೆ. ಕರಾವಳಿ ಜಿಲ್ಲೆಗಳಲ್ಲಿ ತುಂಡು ಭೂಮಿ ಹಿಡುವಳಿ ಕೃಷಿಕರೇ ಅಧಿಕ. ಇರುವ ಜಮೀನಿನ ಪಹಣಿ ಪತ್ರಿಕೆ, ಖಾತೆ ವಿಲೇವಾರಿ ಗೊಂದಲಗಳು ಹಲವು ಇವೆ. ಈಗಾಗಲೇ ತೀರಿಕೊಂಡಿರುವ ಅಜ್ಜ, ಮುತ್ತಜ್ಜ, ತಂದೆ, ಮಾವ ಹೆಸರಿನಲ್ಲಿರುವ ಜಮೀನು ಪಾಲು ಪಟ್ಟಿಯಾಗಿರದ ಕೃಷಿ ಪಂಪುಗಳಿವೆ. ಕೆಲವೆಡೆ ಪಹಣಿ ಪತ್ರಿಕೆ ಇರುವ ಮಕ್ಕಳ ಹೆಸರಿಗೆ ಬದಲಾಗಿದೆ. ಆದ್ರೆ ಪಂಪು ತೀರಿಕೊಂಡ ತಂದೆ ಹೆಸರಲ್ಲೇ ಇದ್ರೂ ಎಲ್ಲಾ ಅನುಸರಿಸಿಕೊಂಡು ಹೋಗ್ತಿದ್ದಾರೆ. ಆಸ್ತಿ ಜಮೀನು ಕಲಹ ಇದೆ, ನ್ಯಾಯಾಲಯದಲ್ಲಿ ವ್ಯಾಜ್ಯವಿದೆ. ಇಂತಹ ಸಂದರ್ಭಗಳಲ್ಲಿ ಪಂಪನ MESCOM ಯಾರ ಆಧಾರ್ ಪಡೆದುಕೊಂಡು ದಾಖಲಿಸಿಕೊಳ್ಳುತ್ತೆ ಎಂದು ಸಂಘ ಪ್ರಶ್ನಿಸಿದೆ. ಮೆಸ್ಕಾಂನ ಈ ನಡೆ ಕೃಷಿಕ ಕುಟುಂಬಗಳಲ್ಲಿ ಇನ್ನಷ್ಟು ಕಲಹಕ್ಕೆ ನಾಂದಿ ಹಾಡಲಿದೆ. ಹೀಗಾದ್ರೆ ಕರಾವಳಿ ಜಿಲ್ಲೆಯ ಬಹುತೇಕ ಕೃಷಿಕರು ಕೃಷಿ ಸಬ್ಸಿಡಿ ಸೌಲಭ್ಯಗಳಿಂದ ವಂಚಿತರಾಗುವುದಲ್ಲದೆ ಕೃಷಿ ಕೃಷಿಯಿಂದಲೇ ವಿಮುಖರಾಗಲಿದ್ದಾರೆ. ಕೇವಲ ಆಧಾರ್ ನೀಡಿದ ಮಾತ್ರಕ್ಕೆ ಸುಲಭದಲ್ಲಿ ಪಂಪುದಾರರ ಹೆಸರು ಬದಲಾವಣೆ ಆಗೋದಿಲ್ಲ ಎಂಬುದನ್ನ ಕೃಷಿಕರು ತಿಳಿದುಕೊಳ್ಳಬೇಕಾಗಿದೆ. ಪಂಪುದಾರರ ಹೆಸರು ಬದಲಾವಣೆಗೆ ಮೆಸ್ಕಾಂನಲ್ಲಿ ಕಠಿಣ ನಿಯಮಗಳಿವೆ. ಮೊದಲು ಹೆಸರು ಅಥವಾ ಖಾತೆ ಬದಲಾವಣೆಗೆ ಸಾವಿರಾರು ರೂಪಾಯಿಗಳ ಬಾಂಡ್ ಪೇಪರ್ ನೀಡಲು ಹೇಳಲಾಗುತ್ತಿದೆ. ಮುಂದೆ ಹೆಸರು ಖಾತೆ ಬದಲಾವಣೆ ಸಮಯದಲ್ಲಿ ಆ ಪಂಪಿಗೆ ಸಂಬಂಧಿಸಿ ವಿವಿಧ ಠೇವಣಿ ಎಂದು MESCOM ಹೇಳುವ ದುಬಾರಿ ಮೊತ್ತವನ್ನ ಪಾವತಿಸಲೇಬೇಕಾಗಿರುತ್ತದೆ. ಕೃಷಿ ಪಂಪಿಗೆ ಸಂಬಂಧಪಟ್ಟ ಯಾರು ಕೃಷಿ ಮಾಡ್ತಿದ್ದಾರೋ ಅವರ ಆಧಾರ್ ಮಾತ್ರ ಪಡೆದುಕೊಂಡು ಅಡಕಗೊಂಡಿರುವ ಸಹಿತ ಯಾವುದೇ ಶುಲ್ಕ ಪಡೆಯದೆ, ನಿಯಮಗಳನ್ನು ಹೇರದೆ MESCOM ಆಧಾರ್ ಜೋಡಣೆ ಮಾಡುವುದಾದ್ರೆ ಸಂಘವು ಸ್ವಾಗತಿಸುತ್ತದೆ. ಇದರ ಹೊರತು ಈಗಿನ ಪರಿಸ್ಥಿತಿಯಲ್ಲಿ ಕೃಷಿಕರಿಂದ MESCOM ಆಧಾರ್ ಪಡೆಯುವುದನ್ನ ನಮ್ಮ ಸಂಘವು ವಿರೋಧಿಸುತ್ತದೆ. ಆಧಾರ್ ನೆಪದಲ್ಲಿ ಪಂಪುಗಳ ವಿದ್ಯುತ್ ಕಡಿತಕ್ಕೆ ಮುಂದಾದ್ರೆ ಜಿಲ್ಲೆಯ ಕೃಷಿಕರು ಒಗ್ಗಟ್ಟಾಗಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಂಘಟನಾ ಕಾರ್ಯದರ್ಶಿ ರವೀಂದ್ರ ಗುಜ್ಜರಬೆಟ್ಟು ಪ್ರಕಟಣೆಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ VIDYUTH VAANI. ಜೊತೆಗೆ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.